ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮಂದಕೃಷ್ಣನವರು 96, 97ರಲ್ಲಿ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ ಒಳ ಮೀಸಲಾತಿ ವರ್ಗೀಕರಣ ಆದ ಮರುದಿನವೇ ರಾಯಚೂರಿನ ಅರ್ಜನವಾಡದ ಅಂಬೇಡ್ಕರ್ ಭವನದಿಂದ ಇಡೀ ಕರ್ನಾಟಕದ, ತೆಲಂಗಾಣದ, ಆಂಧ್ರದ ಮಾದಿಗರು ಮತ್ತೊಂದು ಸಾರಿ ದಕ್ಷಿಣ ಭಾರತದಲ್ಲಿ ಈ ಒಳ ಮೀಸಲಾತಿಯನ್ನು ಪಡಿಬೇಕನ್ನೋ ಸಂಕಲ್ಪ ಪಟ್ಟಿದ್ದು. ಅಂದ್ರೆ 96, 97ರಿಂದ ಈ ಹೋರಾಟ ಆರಂಭ ಆಗಿದೆ. ಆ ಹೋರಾಟದಲ್ಲಿ ನಾವು ABCD ಕಲಿತಕ್ಕಂಥ ಸಂದರ್ಭ ಆಗ ಚಿಕ್ಕ ವಯಸ್ಸಿನಲ್ಲಿ ಇದ್ರೂ ಕೂಡ 96ರಿಂದ ನಾವು ಹೋರಾಟದ ಜೊತೆ ಇದೀವಿ. ಆದ್ರೆ ಫುಲ್ ಟೈಮ್ ಆಗಿದ್ದು 2000, ಅಂದ್ರೆ ಸುಮಾರು 25 ವರ್ಷ ಈ ಹೋರಾಟದಲ್ಲಿ ನನ್ನಂತವರು ನೀವೆಲ್ಲರೂ ಇದ್ದೀರಿ. ಇದು ಯಾರೋ ವ್ಯಕ್ತಿಗತವಾಗಿ ಸಿಕ್ಕಿರ್ತಕ್ಕಂಥ ಗೆಲುವಲ್ಲ. ಇಡೀ ಕರ್ನಾಟಕದ ಮಾದಿಗರು, MRHS, Dandora, ದಲಿತ ಸಂಘಟನೆಗಳು, ಹಲವಾರು ಪ್ರಗತಿಪರರು ಈ ಹೋರಾಟಕ್ಕೆ ಬೆಂಬಲಿಸಿದ್ದಾರೆ. ಈ ಬೇಡಿಕೆ ಯಾವುದೇ ಒಂದು ಪಕ್ಷಕ್ಕೆ ಸೀಮಿತವಾಗಿ ಅಥವಾ ಒಂದು ಪಕ್ಷದ ಮುಲಾಜಿಗೆ ಒಳಗಾಗಿದ್ರೆ ಮೋಸ್ಟ್ಲಿ ಒಂದೆರಡು ವರ್ಷದಲ್ಲಿ ನಾವು ಒಳ ಮೀಸಲಾತಿ ಪಡಿತಿದ್ದೀವಿ. ಯಾವುದೇ ಪಕ್ಷದ ಗೋಜಿಗೆ ಅಥವಾ ಯಾವುದೇ ಪಕ್ಷದ ಸಿದ್ಧಾಂತಕ್ಕೆ ಬಲಿಯಾಗಲಾರ್ದೇ ಸ್ವಾಭಿಮಾನವ ಹೋರಾಟವನ್ನು ನಡೆಸಿರೋದ್ರಿಂದ ಇವತ್ತು 35 ವರ್ಷ ನಾವು ಹೋರಾಟದ ಅಖಾಡದಲ್ಲಿರ್ಬೇಕಾಯ್ತು. ಹಂಗಾಗಿ ಇದು BJP, Congress, RSS, JDS ಯಾರಿಗೂ ಸಂಬಂಧಪಡಲಾರ್ದು. ಇದು ಈ ನೆಲದ ಸಾಮಾನ್ಯ ಮಾದಿಗರಿಗೆ ಸಂತಕ್ಕಂಥ ಗೌರವ. ಹಂಗಾಗಿ ಬಂಧುಗಳೇ, ಈಗ ನಾವು ಭಾಗಶಃ ಗೆದ್ದಿದ್ದೀವಿ, ಸಂಪೂರ್ಣ ಗೆದ್ದಿಲ್ಲ. ಈ ಗೆಲುವು ಕೂಡ ಅತ್ಯಂತ ಕಷ್ಟದಿಂದ, ಅತ್ಯಂತ ನೋವಿನಿಂದ, ಅತ್ಯಂತ ಪ್ರಯಾಸಕರವಾಗಿರ್ತಕ್ಕಂಥ ಪ್ರಯಾಣ ಇದು. ಅದಕ್ಕೋಸ್ಕರ ನಾವು ಇನ್ನು ಅದ್ದೂರಿಯಾಗಿ ಮೆರವಣಿಗೆ ಮಾಡಬೇಕಾಗಿತ್ತು. ಇವತ್ತು ಮೆರವಣಿಗೆ ಮಾಡಿದ್ದು, ಇನ್ನ ನೀವು ಅಲೆಮಾರಿಗಳ ನ್ಯಾಯ ಸಿಗುವವರೆಗೂ ನೀವು ಮನೆಗಳಿಗೆ ಬರಬೇಡ್ರಿ, ನಮ್ಮ ಜಿಲ್ಲೆಗೆ ಬರಬೇಡ್ರಿ, ಮತ್ತೆ ನೀವು ಪಯಣಕ್ಕೆ ಸಜ್ಜಾಗ್ರಿ ಅನ್ನೋ ಸಂಕೇತದ ಸಾಂಕೇತಿಕ ಇವತ್ತು ವಿಜೃಂಭಣೆ ಇದು, ಸಾಂಕೇತಿಕ ಸಂಭ್ರಮ ಇದು. ನಮ್ಮ ಹೋರಾಟಗಾರರಿಗೆ ಸ್ಪಷ್ಟ ಕಲ್ಪನೆ ಇದೆ, ನಾವು ಗೆದ್ದಿಲ್ಲ, ಗೆಲ್ಲೋವರೆಗೂ ನಾವು ವಿರಮಿಸೋದಿಲ್ಲ, ವಿಶ್ರಾಂತಿ ಪಡಿಬೇಕಾಗಿಲ್ಲ, ನೀವು ಮತ್ತೆ ನಿಮ್ಮ ನಿಮ್ಮ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗ್ರಿ, ನಿಮ್ಮಿಂದ ನಾವಿದೀವಿ ಅಂತ ಇವತ್ತು ನಮ್ಮ ಬೀಳ್ಕೊಟ್ಟಿರ್ತಕ್ಕಂಥದ್ದು ಬಿಟ್ಟರೆ ಇದೇನು ಸಂಭ್ರಮ ಅಲ್ಲ. ನಾವು ಸಂಭ್ರಮ ಮಾಡ್ಕೊಳ್ತಕ್ಕಂಥ ಸ್ಥಿತಿಯಲ್ಲಿ ನಾವಿಲ್ಲ. ಹಂಗಾಗಿ ಬಂಧುಗಳೇ, ಈ ಹೋರಾಟದ ಒಂದು ಗೆಲುವಿನಲ್ಲಿ ನಿಮ್ಮೆಲ್ಲರ ಪಾಲಿದೆ. ನೀವೆಲ್ಲರೂ ಹೋರಾಟಕ್ಕೆ ಬಂದಿದ್ದೀರಿ. MRHS ಅಂದ್ರು ಬಂದಿರಿ, ದಂಡೋರ್ ಅಂದ್ರು ಬಂದಿರಿ, DHS ಅಂದ್ರು ಬಂದಿರಿ, ಮುನ್ನಡೆ ಮಾದಿಗ ಮುನ್ನಡೆ ಅಂದಾಗ ಬಂದಿರಿ, ಅಥವಾ ಬೇರೆ ಬೇರೆ ಯಾವ್ಯಾವ ಪಕ್ಷಗಳು ಬೇರೆ ಬೇರೆ ಕಾರಣಗಳಿಗೋಸ್ಕರ ಈ ಒಳ ಮೀಸಲಾತಿಯನ್ನು ಬಳಸಿಕೊಳ್ತಕ್ಕಂಥ ಸಂದರ್ಭದಲ್ಲಿ ಕೂಡ ನೀವು ಸ್ಪಷ್ಟವಾಗಿ ನಿಮ್ಮ ನಿಲುವನ್ನ ನೀವು ಪ್ರತಿಪಾದಿಸಿದ್ರಿ. ಹಂಗಾಗಿ ಈ ಗೆಲುವು ಈ ಜಿಲ್ಲೆಗೆಲ್ಲ, ಇಡೀ ರಾಜ್ಯದ ಮಾದಿಗರಿಗೆ ದಕ್ತದೆ ಖಂಡಿತ. ಇವತ್ತು 6% ನಾವು ತೆಗೆದುಕೊಂಡಿದ್ದೀವಿ, 7 ಬರಬೇಕು, 8 ಬರ್ಬೇಕಂತ ಮನುಷ್ಯ ಯಾರ್ಯಾರೋ ಮಾತಾಡ್ತಾರೆ. ಆದ್ರೆ ಇರ್ತಕ್ಕಂಥ 17 ಮೀಸಲಾತಿಯಲ್ಲಿ ನಮ್ಮ ಜನಸಂಖ್ಯೆಗೆ ತಕ್ಕಂಗೆ ಮೀಸಲಾತಿ 7 ಸಿಗ್ಬೇಕಾಗಿತ್ತು, ಸತ್ಯ ಅದು. ಆದ್ರೆ ರಾಜಕಾರಣದ ಪ್ರಭಾವದಿಂದ, ನಮ್ಮ ರಾಜಕಾರಣದ ಪ್ರಾತಿನಿಧ್ಯ ಕಡಿಮೆ ಇರೋದ್ರಿಂದ ನಾವು 7 ತೆಗೆದುಕೊಳ್ಳಕ್ ಆಗಿಲ್ಲ. ಆದ್ರೂ ಕೂಡ ಮುಂದೊಂದು ದಿನ 2026ರಲ್ಲಿ ಈ ಸೆಪ್ಟೆಂಬರ್ 22ರಿಂದಲೇ ಕಾಂತರಾಜ್ ವರದಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸರ್ವೆ ನಡೀತದೆ. 26ರಲ್ಲಿ ಇಡೀ ರಾಜ್ಯದ ಗಣತಿ ಅಷ್ಟೇ ಅಲ್ಲ, ಇಡೀ ದೇಶದ ಗಣತಿ ನಡೀತದೆ. ಅವಾಗ ಪಕ್ಕ ಮಾದಿಗ ಅಂತ ನಾವು ಬರ್ಸ್ಬೇಕು. ಇನ್ನೂ ಅರ್ಧ ಬರ್ಸಿಲ್ಲ ನಾವು, 97% ಬರ್ಸಿವಿ, ಇನ್ನು 3% ಬಾಕಿ ಇದೆ. ಒಟ್ಟಾರೆ 1 ಕೋಟಿ 17 ಲಕ್ಷದಲ್ಲಿ 9 ಲಕ್ಷ ಜನ ಈ ಒಳ ಮೀಸಲಾತಿ ಗಣತಿಯಲ್ಲಿ ನಾವು ನಮೂದಿಸಿಲ್ಲ. ಜಾತಿ ಹೆಸರು ಹೇಳಿಲ್ಲ ಇನ್ನ ನಾವು 9 ಲಕ್ಷ ಜನ. ಹಂಗ ಹೇಳಿದ್ರೆ 8 ಆಟೋಮೆಟಿಕ್ ಆಗಿ ನೀವು ಇದ್ದಲ್ಲಿಗೆ ಬರ್ತದೆ. ಅದನ್ನ ನಾವು ಇವತ್ತು ಪ್ರಾಮಾಣಿಕವಾಗಿ ಮಾಡ್ಬೇಕಾಗಿದೆ. 97% ಮಾತ್ರ ನಾವು ಇಲ್ಲಿ ರಾಯಚೂರಲ್ಲಿ ಜನಸಂಖ್ಯೆಯಲ್ಲಿ ದಾಖಲಿಸಿವಿ, ಇನ್ನ ಬಾಕಿ ಇದೆ. ಅದಕ್ಕೋಸ್ಕರ ಇಡೀ ರಾಜ್ಯದ ಜನ ನೀವು ಯಾವ ತರ ನಿಲುವು ತಗೊಳ್ತೀರಿ, ನೀವು ಎಷ್ಟು ಗಟ್ಟಿಯಾಗಿರ್ತೀರಿ ಅನ್ನೋದ್ರ ಮೇಲೆ ನಿಲ್ತೀರಿ. ಇವತ್ತು ಇಡೀ ಜಿಲ್ಲೆಯ ಜನ, ಇಡೀ ರಾಜ್ಯದ ಜನ ನೋಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಯಾವುದೇ ರೀತಿ ಯಾವುದೇ ಪಕ್ಷದ ಗುಲಾಮರಾಗಂಗಿಲ್ಲ, ಯಾವುದೇ ಪಕ್ಷಕ್ಕೆ ನಾವು ಅಂಗಿಗೆ ಅಥವಾ ಮುಲಾಜಿಗೆ ನಾವು ಒಳಪಡಂಗಿಲ್ಲ. ನಮ್ಮ ಸ್ವಾಭಿಮಾನ ಹೋರಾಟ ಗೆಲ್ಲವರೆಗೆ ನಾವು ಹೋರಾಟದಲ್ಲೇ ಇರ್ತೀವಿ. ನಾವ್ ಯಾರು ಕಾಂಗ್ರೆಸ್, ಬಿಜೆಪಿ, JDS ಅಂತ ನೀವು ಯಾರು ನೋಡ್ಬೇಕಾಗಿಲ್ಲ, ಆ ಥರದ ಅಗತ್ಯ ಇಲ್ಲ. ಇಲ್ಲಿ ಇವತ್ತು ನೀವು ಕಾಂಗ್ರೆಸ್ ಬಂದಿದ್ರಿ, ಬಿಜೆಪಿ, JDS ಎಲ್ಲರೂ ಬಂದಿದ್ರಿ, ದಲಿತ ಸಂಘದವ್ರು ಬಂದಿದ್ರಿ, MRHS ಅವ್ರು ಬಂದಿದ್ರಿ, ದಂಡೋರ ಬಂದಿದ್ರಿ, ಎಲ್ಲ ದಲಿತ ಸಂಘಟನೆಗಳ ಮುಖರೆಲ್ಲ ಬಂದಿದ್ರಿ. ಅದರರ್ಥ ಇದು ಪಕ್ಷಾತೀತವಾಗಿರ್ತಕ್ಕಂಥ ಹೋರಾಟ, ಸಂಘಟನಾತೀತವಾಗಿರ್ತಕ್ಕಂಥ ಹೋರಾಟ. ಅದಕ್ಕೆ ಇದನ್ನ ಯಾವುದೋ ಒಂದು ಪಕ್ಷಕ್ಕೆ, ಒಂದು ಸಂಘಟನೆ, ಒಬ್ಬ ವ್ಯಕ್ತಿಗೆ ಹೋಲಿಸಬಾರದು ನೀವು. ಇದು ನಮ್ಮೆಲ್ಲರ ಗೆಲುವು, ಇದು ನಮ್ಮ ವ್ಯಕ್ತಿಗತವಾಗಿ ನಮ್ಮ ಗೆಲುವಲ್ಲ, ನಿಮ್ಮೆಲ್ಲರ ಗೆಲುವು. ಹಂಗಾಗಿ ನಿರಂತರವಾಗಿ ನೀವು ನಮ್ಮ ಜೊತೆಗೆ ಇರಬೇಕು. ಗೆಲ್ಲವರೆಗೂ ಈ ಹೋರಾಟನ ಕೈ ಬಿಡೋ ಪ್ರಶ್ನೆನೇ ಇಲ್ಲ ಅನ್ನೋದು ನಿಮ್ಗೆ ನೆನಪಿರ್ಲಿ. ಇಷ್ಟು ನಮ್ಮನ್ನ ವಿಜೃಂಭಣೆಯಿಂದ ಕರ್ಕೊಂಡ್ಬಂದು ನಮ್ಮ ಜವಾಬ್ದಾರಿನ ಹೆಚ್ಚಿಸಿದಿರಿ ನೀವು. ಈ ಒಳ ಮೀಸಲಾತಿ ಇಲ್ಲಿಗೆ ಮುಗಿತ ಅನ್ನೋದಲ್ಲ, ಇಲ್ಲಿಂದ ನೀವು ಇನ್ನ ಮನೆ ಬಿಡಬೇಕು, ಮಠ ಬಿಡಬೇಕು, ಎಂಟು ಮಕ್ಕಳ ಮುಖ ನೋಡೋಕೆ ಪರವಾಗಿಲ್ಲ, ಜನಾಂಗದ ಮುಖ ನೋಡ್ಬೇಕಂತ ನಮ್ಮ ಜವಾಬ್ದಾರಿ ನೀವು ನಮ್ಮ ಮೇಲೆ ಹೆಚ್ಚಿದ್ರಿ. ಅದಕ್ಕೋಸ್ಕರ ನಿಮ್ಗೆಲ್ಲರಿಗೂ ನಾನು ಮತ್ತೊಂದ್ ಸಾರಿ ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳು ಹೇಳ್ತೀನಿ. ನೀವೆಲ್ಲರೂ ಹೋರಾಟದ ಸೇನಾನಿಗಳೇ. ಈ ಗೆಲುವು ನಿಮ್ಮೆಲ್ಲರದು. ಇದು ವ್ಯಕ್ತಿಗತವಾಗಿ ಅಂಬಣ್ಣ, ಜೇಬಿರಾಜು, ಮಾರಪ್ಪ, ಮಲ್ಲಪ್ಪ ಯಾರ್ದಲ್ಲ, ಇದು ನಿಮಗೆ ಗೆಲುವು. ಯಾಕಂದ್ರೆ ನೀವು ಪ್ರತಿ ಹೋರಾಟದಲ್ಲಿ ಮುಂದೆ ನಿಂತಿದ್ದೀರಿ. ಹಂಗಾಗಿ ಇಲ್ಲಿ ಸಾಮೂಹಿಕವಾಗಿರ್ತಕ್ಕಂಥ ನಾಯಕರು ನಾವೆಲ್ಲರಿದ್ದೀವಿ, ನಿಮ್ಮೆಲ್ಲರ ಗೆಲುವು. ಅದಕ್ಕೋಸ್ಕರ ದಯವಿಟ್ಟು ಇದು ಯಾವುದೋ ಒಂದು ಪಕ್ಷಕ್ಕೆ ಯಾವ್ದಾದ್ರು ಮಾತಾಡಿದ್ರೆ ಅವ್ರಿಗೆ ಬುದ್ಧಿ ಹೇಳ್ರಿ, ಇದು ನಮ್ಮೆಲ್ಲರ ಗೆಲುವು, ನಮ್ಮ ಪಾಲಿದೆ ಇದು. ನಾವು ಇದರಲ್ಲಿ ಹೋರಾಟ ಮಾಡಿವಿ, ನಾವು ಜನರ ಹಿಡ್ಕೊಂಡಿವಿ, ನಾವು ಘೋಷಣೆಗೆ ಹೋಗಿವಿ, ನಾವು ಜನರ ಕರ್ಕೊಂಡ್ ಬಂದಿವಿ, ನಾವು ಒಂದಿನ ಕೂಲಿ ಬಿಟ್ಟಿವಿ, ಒಂದಿನ ದುಡಿಮೆ ಬಿಟ್ಟಿವಿ, ಒಂದಿನ ಮನೆ ಬಿಟ್ಟಿವಿ ಅಂತ ಗಟ್ಟಿಯಾಗಿ ಹೇಳ್ಬೇಕು. ಅಂತ ಹೋರಾಟ ಇದು, ಪ್ರಾಮಾಣಿಕವಾಗಿರ್ತಕ್ಕಂಥ ಹೋರಾಟ. ಅದಕ್ಕೋಸ್ಕರ ನೀವು ಎಲ್ರಿಗೂ ಮತ್ತೊಂದ್ ಸಾರಿ ಆ ಹೋರಾಟದ ನಮನಗಳನ್ನ ಹೇಳ್ತಾ ನಮ್ಮ ಮನೆಗೆ ಬೀಳ್ಕೊಡ್ರಿ. ಇಲ್ಲೆಲ್ಲ ಊಟದ ವ್ಯವಸ್ಥೆ ಇದೆ, ಆ ಊಟ ಮಾಡ್ಕೊಂಡು ಮತ್ತೆ ನಾವು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.